ಕಳೆದುಕೊಂಡೆ ಅನ್ನೋ ಹಕ್ಕು ನಿನಗಿಲ್ಲ. ಈಗ ನೀನು ಕಳ್ಕೊಂಡ ಮಗು ಕೂಡ ಯಾರ ಮಗು ಅದು? ನನ್ನ ಮಗು ಅಲ್ವಾ ಅವನು ಅಂದ ಕೆಂಡದಂತಾದ ಕಣ್ಣುಗಳಿಂದ ಅವಳನ್ನು ನೋಡ್ತಾ ದೇವ್. ನೀನು ಮಾತ್ರ ಕಳೆದುಕೊಂಡ್ಯಾ, ನಾನು ಕಳ್ಕೊಂಡಿದ್ದೀನಲ್ಲ ನನ್ನ ಮಗುನ ಅನ್ನುತ್ತಾ ಅವಳ ಕೆನ್ನೆಗಳನ್ನ ಬಿಟ್ಟು ಬಾಲ್ಕನಿಗೆ ಹೋಗಿ ಜೇಬಿನಿಂದ ಸಿಗರೇಟ್ ತೆಗೆದ ದೇವ್. ಅವನು ಹೇಳಿದ ಮಾತುಗಳಿಗೆ ಮಾನ್ಯಾಳಿಗೆ ಆಕ್ರೋಶ ಉಕ್ಕು ಬಂತು. ಆದರೆ ಅವನ ಮೇಲೆ ಕಿರುಚೋ ಶಕ್ತಿ ಅವಳಲ್ಲಿಲ್ಲ. ವಾದಿಸೋ ಶಕ್ತಿಯೂ ಇಲ್ಲ. ಹೇಳಬೇಕಂದ್ರೆ ಈಗ ಅವನೊಂದಿಗೆ ಇನ್ನು ಮಾತಾಡೋ ಆಸಕ್ತಿಯೂ ಅವಳಿಗಿಲ್ಲ. ಮೌನವಾಗಿ ಬೆನ್ನನ್ನು ಹಾಸಿಗೆಗೆ ಒರಗಿಸಿ ಕಣ್ಣು ಮುಚ್ಕೊಂಡ್ಳು. ಮುಚ್ಚಿದ ಅವಳ ಕಣ್ರೆಪ್ಪೆಗಳ ಮರೆಯಿಂದ ಕಣ್ಣೀರು ಜಾರಿ ಕಿವಿ ಹಿಂದಕ್ಕೆ ಸುರಿತಿತ್ತು. ಹೊಟ್ಟೆಯಲ್ಲಿ ಬೆಳೀತಿದ್ದ ತನ್ನ ಪುಟ್ಟ ಕಂದಮ್ಮನ ಜೊತೆ ಮಾತಾಡಿದ್ರೆ ಮಾತ್ರ ಅವನಿಗೆ ಆ ದಿನ ಮುಗಿದು ನಿದ್ರೆ ಬರ್ತಿತ್ತು. ಎಷ್ಟೇ ದೊಡ್ಡ ಗಂಡಸಾದರೂ ಹೆಂಡತಿ ಮುಂದೆ ಒಂದಲ್ಲ ಒಂದು ಸಮಯದಲ್ಲಿ ತಗ್ಲೇಬೇಕು ಅಂತಾರಲ್ವೇ? ದೇವನಂದನ್ ತನ್ನ ಹೆಂಡತಿ ಮುಂದೆ ತಲೆ ಬಾಗಿಸ್ಬೇಕಾದ ಸಮಯ ಬಂದದ್ದು ಮಾತ್ರ ತನ್ನ ಮಗು ಅವಳಲ್ಲಿ ಉಸಿರು ಪಡೆದ ನಂತರವೇ. ಅಸಲಿಗೆ ಅವಳ ಮೇಲೆ ಅವನಿಗೆ ಪ್ರೀತಿ ಶುರುವಾಗುವಂತೆ ಮಾಡಿದ್ದೆ ಈಗ ತನಗೆ ದೂರ ಆಗಿರೋ ಈ ಶಿಶು. ಆದರೆ ಆ ಮಗು ಇನ್ನು ಮುಂದೆ ತನ್ನ ಕಣ್ಣೆದುರಿಗೆ ಬರೋದಿಲ್ಲ ಅಂತ ತಿಳಿತಿದ್ರೂ ಕೂಡ ಅವನಿಗೆ ಅವಳ ಮೇಲೆ ಶುರುವಾದ ಇಷ್ಟ ಪ್ರೀತಿ ಎಳ್ಳಷ್ಟು ಕಡಿಮೆಯಾಗಿಲ್ಲ. ಅವಳ ಆ ಜಾಗರೂಕತೆಯಿಂದಲೇ ತನ್ನ ಮಗು ಈಗ ತನಗೆ ದೂರ ಆಯಿತು ಅಂತ ಕೊಲ್ಲುವಷ್ಟು ಸಿಟ್ಟು ಬರ್ತಿದ್ರೂ ಸಹ ಆ ಪ್ರೀತಿ ಅವನನ್ನು ಆ ಕ್ಷಣ ತಡೆ ಹಿಡಿತಿದೆ. ತನ್ನ ನೋವನ್ನು ಪಕ್ಕಕ್ಕಿಟ್ಟು ಅವಳು ಪಡ್ತಿರೋ ನೋವಿನ ಬಗ್ಗೆ ಯೋಚಿಸಿ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಳ್ತಿದ್ದಾನೆ. ಆದರೆ ಮಾನ್ಯ ಅದನ್ನು ಗಮನಿಸ್ತಲೇ ಇಲ್ಲ. ಈ ದಿನದಲ್ಲಿ ಇನ್ನೂ 4 ಸಿಗರೇಟ್ಗಳು ಸುಟ್ಟು ಬೂದಿ ಆದ ಮೇಲೆ ಮಾತ್ರ ಅವನಿಗೆ ಅವಳ ಮೇಲಿದ್ದ ಸಿಟ್ಟು ನಿಯಂತ್ರಣಕ್ಕೆ ಬಂತು. ಒಬ್ಬ ತಂದೆಯಾಗಿ ನಿಜವಾಗಿಯೂ ಈ ಲೋಕಕ್ಕೆ ಬರಲಿದ್ದ ತನ್ನ ಮಗುವಿಗಾಗಿ ಮಾನ್ಯಾಳ ಹೊಟ್ಟೆಯಲ್ಲಿ ತನ್ನ ಪ್ರತಿರೂಪ ಉಸಿರಾಡಲು ಶುರು ಮಾಡಿದ ಕ್ಷಣದಿಂದಲೇ ಅವನು ಕಾಯ್ತಿದ್ದಾನೆ. ತನಗೆ ತಿಳಿಯದಂತೆ ಹುಟ್ಟಲಿರೋ ಆ ಪುಟ್ಟ ಪಾಪದ ರೂಪವನ್ನು ಮನಸ್ಸಿನಲ್ಲಿ ಚಿತ್ರಿಸಿಕೊಂಡು ಯಾವಾಗ ಕಣ್ಣೆದುರು ತನ್ನ ಪ್ರತಿರೂಪವನ್ನು ನೋಡ್ತೇನೋ ಎಂದು, ಯಾವಾಗ ತನ್ನ ಹಸ್ತಗಳಲ್ಲಿ ಮುದ್ದು ಸುರಿಸೋ ತನ್ನ ಮಗುವನ್ನು ಇಟ್ಕೊಂಡು ತೊಟ್ಟಿಲು ತೂಗ್ತೇನೆಯೋ ಎಂದು, ಯಾವಾಗ ತನ್ನ ಪುಟ್ಟ ಕಂದನ ಪುಟ್ಟ ಕೈಗಳಿಗೆ ಮುತ್ತಿಡ್ತೇನೆಯೋ ಎಂದು, ಯಾವಾಗ ತನ್ನ ಎದೆ ಮೇಲೆ ತನ್ನ ಇನ್ನೊಂದು ಪ್ರಾಣವನ್ನು ಮಲಗಿಸ್ಕೊಳ್ತೇನೆಯೋ ಎಂದು ಎಷ್ಟೋ ಕಾಯ್ತಿದ್ದ. ತನ್ನ ಪ್ರತಿರೂಪ ಮಾನ್ಯಾಳ ಹೊಟ್ಟೆಯಲ್ಲಿ ಉಸಿರಾಡ್ತಿದೆ ಅಂತ ತಿಳಿದ ಕ್ಷಣದಿಂದ ಹುಟ್ಟಲಿರೋ ಮಗುವಿನ ಮೇಲೆ ಅವನು ಪ್ರಾಣವನ್ನೇ ಇಟ್ಟಿದ್ದಾನೆ. ಪ್ರತಿ ರಾತ್ರಿ ಹೆಂಡತಿ ನಿದ್ರಿಸಿದ ಮೇಲೆ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು ನೇರವಾಗಿ ಹೋದನು ಅವನು. 2.5 ಗಂಟೆಗಳ ಕಾಲ ಅವಿರತವಾಗಿ ವರ್ಕೌಟ್ ಮಾಡಿ ತಿರುಗಿ ತನ್ನ ಕೋಣೆಗೆ ಬಂದ ಅವನಿಗೆ ಆಗಲೇ ಹಾಸಿಗೆಯಿಂದ ಇಳಿದು ಪಕ್ಕಕ್ಕೆ ತೂರಿ ಬೀಳಲು ಹೋಗ್ತಿದ್ದ ಮಾನ್ಯ ಕಂಡ್ಲು. ಒಂದೇ ಹೆಜ್ಜೆಯಲ್ಲಿ ಅವಳನ್ನ ತಲುಪಿ ಬೀಳದಂತೆ ನಡುವಿನ ಸುತ್ತ ಕೈ ಹಾಕಿ ಹಿಡ್ಕೊಂಡ ದೇವನಂದನ್. ತಾನು ಪ್ರಜ್ಞೆ ತಪ್ಪಿಳ್ತಿದ್ದಾಗ ಬೀಳದಂತೆ ಅವನು ಹಿಡಿದುಕೊಂಡದ್ದೇ ಕಣ್ಣೆದುರು ಸುಳಿದು ತಕ್ಷಣ ಕಣ್ಬಿಟ್ಟು ಎದ್ದು ಕೂತ್ಲು ಮಾನ್ಯ. ಭಯದಿಂದ ಸುತ್ತಲೂ ನೋಡ್ತಾ ತಾನೆಲ್ಲಿದ್ದೇನೆಂತ ಅರ್ಥವಾಗದ ಕೂಡಲೇ ಹಾಸಿಗೆಯಿಂದ ಇಳಿಯಲು ನೋಡಿದ್ಲು. ಆಗಲೇ ಕೋಣೆಗೆ ಬಂದ ಚುಟ್ಕಿ ಅವಳನ್ನು ನೋಡಿ, ಅತ್ತಿಗೆ ಎದ್ರಾ? ಈಗ ಹೇಗಿದೆ ನಿಮಗೆ? ಆರಾಮಾಗಿದೆ ಅಲ್ವಾ? ಇನ್ನೂ ನಿಶಕ್ತಿಯಾಗಿದೆಯಾ ಅಂತ ಗಾಬರಿಯಿಂದ ಕೇಳ್ತಾಳೆ. ಹತ್ತಿರ ಬಂದು ನಿಂತಲು.
ಅವಳ ಸ್ಥಿತಿ ಯಾರಿಗೂ ಬೇಡ ಎಂಬಂತಿದೆ. ಅವಳ ತಪ್ಪು ಇದರಲ್ಲೇನೂ ಇಲ್ಲ. ಅವನೊಂದಿಗೆ ತನ್ನ ಬಂಧ ಶುರುವಾದ ಈ ಒಂದು ವರ್ಷ ಅವಧಿಯಲ್ಲಿ ಇಷ್ಟು ದಿನಗಳ ಕಾಲ ಪ್ರತಿ ಕ್ಷಣವೂ ಬಯಸಿದ ಅವನು ತನಗೆ ಇನ್ನೂ ದಕ್ಕಲಾರನೆಂದು. ಮೆಟ್ಟಿಲುಗಳ ಮೇಲಿಂದ ಜಾರಿದ ನಂತರ ಅವನ ಫೋನ್ ಕರೆಯಲ್ಲಿ ಕೇಳಿಸಿದ್ದ ಇನ್ನೊಬ್ಬ ಹುಡುಗಿ ಮಾತುಗಳು ಹೇಳಿದ್ವು. ಇನ್ನು ಮುಂದೆಯೂ ಅವನನ್ನೇ ಬಯಸುವಷ್ಟು ಮೂರ್ಖತನ ಅವಳಲ್ಲಿಲ್ಲ. ಇನ್ನು ಅವನನ್ನು ಸಹಿಸೋ ತಾಳ್ಮೆ ಇಲ್ಲ. ಇನ್ನು ತನ್ನನ್ನು ಪ್ರೀತಿಸಿದ ಅವನೊಂದಿಗೆ ಸೇರಿ ಬದುಕುವ ಸಮಾಧಾನವಂತೂ ಅದಕ್ಕಿಂತಲೂ ಇಲ್ಲ. ಅದಕ್ಕೆ ಅವಳು ಒಂದು ನಿರ್ಧಾರವನ್ನು ತನ್ನ ಮಗು ತನಗೆ ದೂರ ಆದ ಕ್ಷಣದಲ್ಲೇ ತೆಗೆದುಕೊಂಡಿದ್ದಾಳೆ. ಅದರ ಫಲವೇ ಮೊದಲ ಬಾರಿಗೆ ಅವನನ್ನು ಎದುರಿಸಿ ಇಂದು ಇಷ್ಟು ಗಟ್ಟಿಯಾಗಿ ಮಾತಾಡ್ತಿದ್ದಾಳೆ. ಎಲ್ಲೋ ಬೆಳಗಾಗೋ ಸಮಯದಲ್ಲಿ ಕೋಣೆಗೆ ಬಂದ ದೇವ್ ಅಷ್ಟರವರೆಗೂ ಕುಳಿತುಕೊಂಡೇ ನಿದ್ರಿಸ್ತಿದ್ದ ಮಾನ್ಯಾಳನ್ನು ಜಾಗರೂಕತೆಯಿಂದ ಸರಿಯಾಗಿ ಮಲಗಿಸಿ ಕಂಬಳಿ ಹೊದಿಸಿ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದು ಜಿಮ್ ರೂಮ್ಗೆ ಹೋದ. ಚುಟ್ಕಿಯನ್ನು ಅಯೋಮಯವಾಗಿ ನೋಡ್ತಾ ಎದ್ದವಳು ಮತ್ತೆ ಹಾಸಿಗೆ ಮೇಲೆ ಕುಳಿತು, ನಾನು ಎಲ್ಲಿದ್ದೀನಿ, ನೀನು ನನ್ನನ್ನು ಅತ್ತಿಗೆ ಅಂತ ಯಾಕೆ ಕರೀತಿದೀಯಾ ಅಂತ ಕೇಳಿದ್ಲು ಮಾನ್ಯ. ಯಾಕೆ ಕರೀತಿದ್ದೀನಿ ಅಂದರೆ ನೀವು ನನ್ನ ಅತ್ತಿಗೆ ಆದ ಕಾರಣ ಕರೀತಿದ್ದೀನಿ. ನಮ್ಮ ಅಣ್ಣನನ್ನು ಮದುವೆ ಆಗಿದ್ದೀರಲ್ವ, ಹಾಗಾಗಿ ನನಗೆ ಅತ್ತಿಗೆ ತಾನೇ ಆಗ್ತೀರಿ. ಇನ್ನು ಎಲ್ಲಿದ್ದೀನಿ ಅಂತ ಕೇಳ್ತಿದ್ದೀರಲ್ಲ, ಅಣ್ಣನನ್ನು ಮದುವೆ ಆದಮೇಲೂ ಅಣ್ಣನ ಜೊತೆಯಲ್ಲೇ ಇರ್ತೀರಲ್ಲ ಇನ್ನು ಮುಂದೆ, ಇದು ನಮ್ಮ ಅಣ್ಣನ ಅರಮನೆ, ಈಗ ನಿಮ್ಮದು ಕೂಡ ಅಂತ ಅಂದವಾಗಿ ನಗ್ತಾ ತಾನು ತಂದ ಜ್ಯೂಸ್ ಗ್ಲಾಸನ್ನು ಮಾನ್ಯಾಳ ಕೈಗಿಟ್ಲು ಚುಟ್ಕಿ. ನಿಶಕ್ತಿಯ ಕಾರಣ ಮಾನ್ಯ ತನಗೆ ತಿಳಿಯದಂತೆ ಕೂಡಲೇ ಜ್ಯೂಸ್ ಪೂರ್ತಿ ಕುಡಿದು ಬಿಟ್ಲು. ಇನ್ನೇನೂ ಮಾತನಾಡದೆ ಅವಳು ಖಾಲಿ ಮಾಡಿದ ಗ್ಲಾಸನ್ನು ತೆಗೆದುಕೊಳ್ತಾ, ಇನ್ನು ನನ್ನ ಬಗ್ಗೆ ಹೇಳಬೇಕಂದ್ರೆ ನಾನು ಚುಟ್ಕಿ ಈ ಮ್ಯಾನ್ಸೂನಲ್ಲಿ ಎಲ್ಲ ಕೆಲಸಗಳನ್ನು ಕೆಲಸದವರಿಂದ ಹತ್ತಿರ ನಿಂತು ಮಾಡಿಸೋದೇ ನಾನು. ಇನ್ನು ಅಣ್ಣನಿಗೆ ಯಾವ ಸಮಯಕ್ಕೆ ಏನು ಬೇಕು, ಏನು ಮಾಡಬೇಕು, ಇಂತಹ ಪ್ರತಿಯೊಂದು ಅಗತ್ಯಗಳನ್ನ ನಾನೇ ನೋಡ್ಕೊಳ್ತೀನಿ ಈ ಮನೆಯಲ್ಲಿ. ಈಗ ನಿಮಗೂ ಏನು ಬೇಕಾದರೂ ಇನ್ನು ಮುಂದೆ ನಾನೇ ನೋಡ್ಕೊಳ್ತೀನಿ, ಯಾಕಂದರೆ ನೀವು ನನ್ನ ಮುದ್ದಿನ ಅತ್ತಿಗೆ ಅಲ್ವಾ ಅಂತ ಮಾನ್ಯಾಳ ಕೆನ್ನೆಗೆ ಮುತ್ತಿಟ್ಲು ಚುಟ್ಕಿ. ಅವಳು ಮಾಡಿದ ಕೆಲಸಕ್ಕೆ ಒಂದು ಕ್ಷಣ ಆಶ್ಚರ್ಯ ಆದರೂ ಅಷ್ಟರಲ್ಲೇ ಚೇತರಿಸ್ಕೊಂಡು ತನ್ನ ತಂಗಿ ತಮ್ಮ ನೆನಪಾಗ್ತಿದ್ದಂತೆ ತನಗೆ ನಡೆದ ಒಪ್ಪಂದದ ಮದುವೆಯೂ ನೆನಪಾಗಿ, ನಾನು ಮಿಸ್ಟರ್ ನಂದನ ಅವ್ರನ್ನ ನೋಡಬೇಕು, ಅವರ ಹತ್ರ ಮಾತಾಡಬೇಕು ನಾನು ಅಂದ್ಲು ಗಾಬರಿಯಿಂದ. ತಾತಯ್ಯನವರು ಬಂದಿದ್ದಾರದಕ್ಕೆ ಅಣ್ಣ ಅವರ ಹತ್ರ ಮಾತಾಡೋದಕ್ಕೆ ಈಗಷ್ಟೇ ಕೆಳಗೆ ಹೋದರು ಅಂದ್ಲು ಚುಟ್ಕಿ ಅವಳಿಗೆ ಉತ್ತರವಾಗಿ. ನಾನೀಗಲೇ ಮಿಸ್ಟರ್ ನಂದನ್ ಹತ್ರ ಮಾತಾಡಬೇಕು, ನಾನು ಕೆಳಗೆ ಹೋಗ್ತೀನಿ ಅಂತ ಮಾನ್ಯ ಹಾಸಿಗೆಯಿಂದೆದ್ದು ಆ ಕೋಣೆಯಿಂದ ಹೊರಗೆ ನಡೀತಾಳೆ. ಅವಳು ಕೂಡ ಅವಳ ಹಿಂದೆ ನಡೀತಾ, ಅದಕ್ಕೆ ನೀವು ಹೀಗೆ ಹೋಗೋದು ಸರಿಯಲ್ಲ, ಅಲ್ಲಿ ತಾತಯ್ಯನವರು ಮಾತ್ರ ಅಲ್ಲ, ಅವರ ಇಡೀ ಕುಟುಂಬ ಅಲ್ಲೇ ಇದ್ದಾರೆ. ಈಗ ನೀವು ಕೆಳಗೆ ಹೋದರೆ ಅಣ್ಣ ನಿಮ್ಮ ಮೇಲೆ ಸಿಟ್ಟಾಗೋ ಸಾಧ್ಯತೆ ಇದೆ, ಪ್ಲೀಸ್ ಹೋಗಬೇಡಿ ಅಂತ ಬೇಡ್ಕೊಳ್ತಾ ಮಾನ್ಯಾಳ ಹಿಂದೆ ನಡೆದ್ಲು. ನಿನಗೆ ಅರ್ಥ ಆಗ್ತಿಲ್ಲ ನನ್ನ ಸಮಸ್ಯೆ ಏನು ಅಂತ. ನಿಮ್ಮಣ್ಣ ಮಾಡ್ಕೊಳ್ಬೇಕಿದ್ದ ಮದುವೆಯಲ್ಲಿ ಮದುಮಗಳು ನಾನಲ್ಲ, ನಾನು ಈ ಮದುವೆ ಸಂಬಂಧ ಕುದುರಿಸಿದ ಮ್ಯಾಟ್ರಿಮೋನಿ ಸೈಟ್ನಲ್ಲಿ ಕೆಲಸ ಮಾಡೋ ಒಬ್ಬ ಉದ್ಯೋಗಿ ಮಾತ್ರ. ನಿಜಕ್ಕೂ ಮದುಮಗಳು ಮದುವೆಯಿಂದ ಓಡಿ ಹೋದರೆ ನಿಮ್ಮಣ್ಣ ನನ್ನ ತಮ್ಮನನ್ನು ತಂಗಿಯನ್ನು ಕೊಂದು ಹಾಕ್ತೀನಿ ಅಂತ ಬೆದರಿಸಿ ನನ್ನನ್ನು ಮದುವೆ ಆಗಿದ್ದಾನೆ. ಈಗ ನಾನು ನನ್ನ ತಮ್ಮನನ್ನು ತಂಗಿಯನ್ನು ನೋಡಬೇಕು, ನಂಗೆ ತುಂಬ ಭಯ ಆಗ್ತಿದೆ ಅವರೆಲ್ಲ ಹೇಗಿದ್ದಾರೋ ಅಂತ. ಅದಕ್ಕೆ ಅವೆಲ್ಲವನ್ನ ನಂತರ ಅಣ್ಣನ ಹತ್ರ ಮಾತಾಡ್ಕೊಳ್ಳಿವ್ರಂತೆ ಬನ್ನಿ, ಸದ್ಯಕ್ಕಂತೂ ಕೆಳಗೆ ಹೋಗಬೇಡಿ. ನಿಜಕ್ಕೂ ಅಣ್ಣನಿಗೆ ತಾತಯ್ಯ ಅವ್ರ ಕುಟುಂಬ ಅಂದರೆ ಇಷ್ಟ ಇಲ್ಲ. ಈಗ ನೀವು ಹೋಗವರ ಮುಂದೆ ನಿಮ್ಮ ತಮ್ಮನಿಗಾಗಿ ತಂಗಿಗಾಗಿ ಮಾತಾಡಿದ್ರೆ ನಿಮ್ಮನ್ನು ನಿಜಕ್ಕೂ ಸುಮ್ಮನೆ ಬಿಡೋದಿಲ್ಲ.
ಆದರೂ ನೀವು ಅಣ್ಣ ಹೇಳಿದಂತೆ ಮಾತು ಕೇಳಿ ಅವನನ್ನು ಮದುವೆ ಆಗಿದ್ದೀರಿ ತಾನೇ? ಇನ್ನು ನಿಮ್ಮ ತಮ್ಮನನ್ನು ತಂಗಿಯನ್ನು ಏನೂ ಮಾಡೋದಿಲ್ಲ. ನನ್ನ ಮಾತು ನಂಬಿ ಅವರನ್ನು ಸುರಕ್ಷಿತವಾಗಿ ನಿಮ್ಮ ಮುಂದೆ ಕರೆತರ್ತಾರೆ. ಪ್ಲೀಸ್ ಅದಕ್ಕೆ ಈ ಕೆಳಗೆ ಹೋಗಬೇಡಿ ಎಂದು ಅರ್ಧ ಮೆಟ್ಟಿಲಿಳಿದು ಹೋದ ಮಾನ್ಯಾಳ ಕೈಗಳನ್ನು ಹಿಡಿದು ಬೇಡ್ಕೊಂಡ್ಳು. ಅಣ್ಣ ಅಣ್ಣ ಅಣ್ಣ, ಅವನು ನಿನಗೆ ಅಣ್ಣ, ನಿನಗೆ ಒಳ್ಳೆಯವನಿರ್ಬೋದು, ಆದರೆ ನನಗೆ ಮಾತ್ರ ಅವನು ರಾಕ್ಷಸ. ಅವನ ಮದುವೆ ನಿಲ್ಲಬಾರದು ಎಂಬ ಕಾರಣಕ್ಕೆ ಚಿಕ್ಕ ಮಕ್ಕಳನ್ನು ನೋಡದೆ ನನ್ನ ತಂಗಿಯನ್ನು ತಮ್ಮನನ್ನು ಕಿಡ್ನಾಪ್ ಮಾಡ್ಕೊಂಡು ಹಾಕ್ತೀನಿ ಅಂತ ನನ್ನನ್ನು ಬೆದರಿಸಿ ಹೆದರಿಸಿ ಬಲವಂತವಾಗಿ ಮದುವೆ ಆಗಿದ್ದಾನೆ. ಅಂತಹ ರಾಕ್ಷಸನ ಮೇಲೆ ನನಗೆ ನಂಬಿಕೆ ಇಲ್ಲ. ನಾನು ಈಗಲೇ ಹೋಗಿ ಅವನನ್ನು ಗಟ್ಟಿಯಾಗಿ ಪ್ರಶ್ನಿಸಿ ನನ್ನ ತಂಗಿಯನ್ನು ತಮ್ಮನನ್ನು ನನ್ನ ಮುಂದೆ ನಿಲ್ಲಿಸೋದಕ್ಕೆ ಕೇಳಬೇಕು. ಅವರೆಲ್ಲ ಹೇಗಿದ್ದಾರೋ ಅಂತ ನನಗೆ ಎಷ್ಟೊಂದು ಭಯ ಆಗ್ತಿದೆ ಅಂತ ನಿನಗೇನು ಗೊತ್ತು ಅಂತ ಕಿರ್ಚಿದಂತೆ ಮಾತಾಡಿ ಅವಳ ಕೈ ಕೊಡಬಿಕೊಂಡು ಕೆಳಗೆ ಹೋದ್ಲು ಮಾನ್ಯ. ದೇವ್ ಅಂತ ಜೋರಾಗಿ ಕೇಳಿಸಿದ ಒಬ್ಬ ವ್ಯಕ್ತಿಯ ಕಿರುಚಾಟಕ್ಕೆ ಮೆಟ್ಟಿಲುಗಳ ಕೆಳಗೆವರೆಗೆ ಹೋದ ಅವಳ ಹೆಜ್ಜೆಗಳು ಅಲ್ಲೇ ನಿಂತು ಹೋದವು ಭಯದಿಂದ. ಆದರೆ ಅಷ್ಟರಲ್ಲಾಗಲೇ ಅಲ್ಲಿದ್ದವರೆಲ್ಲ ಅವಳನ್ನು ನೋಡಿಬಿಟ್ಟಿದ್ರು. ಸೆರಗಿನ ಮುಸುಕು ಕೂಡ ಇಲ್ಲದೆ ಬಂದಿರೋ ಅವಳನ್ನೇ ಎಲ್ಲರೂ ದಿಟ್ಟಿಸಿ ನೋಡ್ತಿದ್ದಾರೆ. ಮಂಟಪಕ್ಕೆ ಮುಹೂರ್ತದ ಸಮಯಕ್ಕೆ ಓಡ್ತಾ ಬಂದು ಅಷ್ಟರಲ್ಲಾಗಲೇ ದೇವ್ ಮತ್ತು ಮಾನ್ಯಾಳ ಮದುವೆ ಶಾಸ್ತ್ರ ಮುಗಿದಿದ್ದರಿಂದ ಬುಸುಗುಡುತ್ತಾ ಹೊರಟು ಹೋಗಿದ್ದ ಆ ಹುಡುಗಿ ಕೂಡ ಅಲ್ಲೇ ಇದ್ದಾಳೆ. ಮಾನ್ಯಾಳನ್ನು ನೋಡ್ತಿದ್ದಂತೆ ಆಕೆ ಎರಡು ಹೆಜ್ಜೆಗಳಲ್ಲಿ ಮಾನ್ಯಾಳ ಹತ್ರ ಹೋಗಿ ಕುತ್ತಿಗೆ ಹಿಡ್ಕೊಂಡ್ಳು. ಅಲ್ಲೇ ನಡೀತಿದೆ ಅಂತ ಅವಳಿಗೆ ಅರ್ಥ ಆಗೋ ಮೊದಲೇ ಕ್ಷಣಗಳಲ್ಲಿ ತನ್ನ ಹತ್ರ ಬಂದು ಕುತ್ತಿಗೆ ಹಿಡ್ಕೊಂಡು ಹುಡುಗಿಯನ್ನು ಕಣ್ಣು ದೊಡ್ಡದು ಮಾಡಿ ನೋಡ್ತಾ ಏನೋ ಮಾತನಾಡಲು ಮಾನ್ಯ ಪ್ರಯತ್ನಿಸುವಷ್ಟರಲ್ಲೇ ಎಲ್ಲಿಂದ ಬಂದನೋ ಅಲ್ಲಿಗೆ ದೇವ್ ಬಂದೇ ಬಿಟ್ಟ. ಮಾನ್ಯಾಳ ಕುತ್ತಿಗೆ ಹಿಡ್ಕೊಂಡು ಹುಡುಗಿಯನ್ನು, ನನ್ನ ಹೆಂಡತಿಯನ್ನು ಮುಟ್ಟೋದಕ್ಕೆ ನಿನಗೆ ಎಷ್ಟು ಧೈರ್ಯ, how dare you to touch my wife ಅಂತ ಗಡಸು ಧ್ವನಿಯಲ್ಲಿ ಕಿರ್ಚುತ್ತಾ ಒಂದು ಕೈಯಿಂದ ಮಾನ್ಯಾಳನ್ನು ಹಿಡಿದು ತನ್ನ ಕಡೆ ಎಳೆದುಕೊಳ್ಳುತ್ತಲೇ ಆ ಹುಡುಗಿಯನ್ನು ಇನ್ನೊಂದು ಕೈಯಿಂದ ಪಕ್ಕಕ್ಕೆ ತಳೆದ. ಕನಿಷ್ಠ ಹೆಣ್ಣು ಮಗಳು ಅನ್ನೋ ಕಾಳಜಿಯೂ ಇಲ್ಲದೆ ಹಾಕಿ ತಳ್ಳೋದನ್ನು ನೋಡಿ ತನ್ನನ್ನು ಹೆಂಡತಿ ಅಂತ ಅಷ್ಟು ಗಟ್ಟಿಯಾಗಿ ಹೇಳಿದ್ದನ್ನು ಗಮನಿಸದೆ ಮತ್ತಷ್ಟು ಭಯದಿಂದ ಈ ಬಾರಿ ಅವನನ್ನು ನೋಡ್ತಿದ್ದಾಳೆ ಮಾನ್ಯ. ದೇವ್ ಎಂದು ಅವನನ್ನು ತಡೀತಿರುವಂತೆ ಮತ್ತೊಮ್ಮೆ ಈ ಹಿಂದೆ ಕೇಳಿಸಿದ ಅದೇ ಗಂಭೀರ ಧ್ವನಿ ಮ್ಯಾನ್ಷನ್ ತುಂಬ ಪ್ರತಿಧ್ವನಿಸುವಂತೆ ಕೇಳಿಸ್ತು. ಆಗ ನೋಡಿದ್ಲು ಆ ಕಿರುಚಿದ ವ್ಯಕ್ತಿಯ ಕಡೆ ಮಾನ್ಯ. ಮದುವೆಯಲ್ಲಿ ತನ್ನ ನೋವಿನಲ್ಲಿದ್ದ ಅವಳು ಅವರನ್ನು ನೋಡಿರಲಿಲ್ಲ. ಆದರೆ ಅವರು ಮತ್ಯಾರೂ ಅಲ್ಲ, ಸಪ್ತಪದಿಯ ಪ್ರದಕ್ಷಿಣೆ ನಡೆಯುವಾಗ ಮಧ್ಯದಲ್ಲಿ ನಿಲ್ಲಿಸಬಾರ್ದು ಅಂತ ದೇವನನ್ನು ಎಚ್ಚರಿಸಿದ ಹಿರಿಯ ವ್ಯಕ್ತಿ. ನೋಡಿದ್ರಪ್ಪ ನಿಮ್ಮ ಮೊಮ್ಮಗನನ್ನು, ಅವಳು ಯಾರೋ ಮ್ಯಾರೇಜ್ ಬ್ರೋಕರ್, ಅವಳಿಗಾಗಿ ನನ್ನ ಮಗಳ ಜೊತೆ ಹೇಗೆ ವರ್ತಿಸ್ತಿದ್ದಾನೆ ನೋಡಿ. ಅಂಥದ್ರಲ್ಲಿ ನೀವು ಇವನ ಕೈಯಲ್ಲಿ ಆಸ್ತಿಯನ್ನೆಲ್ಲ ಇಡ್ತೀನಿ ಅಂತಿದ್ದೀರಿ. ಈಗ ನಮ್ಮ ಈ ನಂದನ್ ಪರಿವಾರಕ್ಕೆ ಈ ದಿನಗೂಲಿ ಕೆಲಸ ಮಾಡೋ ಹುಡುಗಿ ಸೊಸೆ ಛೀ ಅಂತ ಮಾನ್ಯಾಳನ ಅಸಹ್ಯದಿಂದ ನೋಡ್ತಾ ಮುಂದೆ ಬಂದ್ಲು ಮಾನ್ಯಾಳ ಕುತ್ತಿಗೆ ಹಿಡ್ಕೊಂಡು ಹುಡುಗಿ ತಾಯಿ ಜಗದೀಶ್ವರಿ. ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ತಪ್ಪು ಮಾತಾಡಿದ್ರೆ ನೀನು ಈ ದೇವನ ಕೈಯಲ್ಲಿಂದು ಉಸಿರು ಬಿಡ್ತೀಯ ಅಂತ ಮಾನ್ಯಾಳ ಭುಜಿಸುತ್ತಾ ಕೈ ಹಾಕಿ ಅವಳನ್ನ ಹತ್ರ ಕೇಳ್ಕೊಂಡ ದೇವು. ತನಗೆ ಅಂತಹ ಮಾತುಗಳು ಅಭ್ಯಾಸವಾಗಿದ್ದರೂ ಯಾರೋ ಗೊತ್ತಿಲ್ಲದ ಮನುಷ್ಯ ಬೈತಿದ್ರೆ ಅಷ್ಟರಲ್ಲೇ ಮಾನ್ಯಾಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಆದರೆ ದೇವ್ ಯಾವಾಗ ಅವಳನ್ನು ನನ್ನ ಹೆಂಡತಿ ಅಂತ ಕರೆದ್ನೋ ಆ ಕ್ಷಣವೇ ಮಾನ್ಯಾಳಿಗೆ ತನ್ನ ಪ್ರಪಂಚವೇ ನಿಂತು ಹೋದಂತಾಯಿತು.
ಅವನ ಕಿರುಚಾಟಕ್ಕೆ ಹೆದರಿದ್ರೂ ಕಣ್ಣುಗಳಲ್ಲಿನ ಸೊಕ್ಕು ಮಾತ್ರ ಸ್ವಲ್ಪವೂ ಕಡಿಮೆ ಆಗಲಿಲ್ಲ ಜಗದೀಶ್ವರಿಗೆ. ಅಷ್ಟಲ್ಲೇ ಮಗಳ ಅಳು ಶುರುವಾದರೆ ಆ ರೋದನೆ ಕೇಳ್ತಾ ಜಗದೀಶ್ವರಿಯ ಗಂಡ ಶರತ್ ರಾಮನ್ ಕೂಡ ದೇವನ ತಾತನ ಪಕ್ಕಕ್ಕೆ ಬಂದು ನಿಂತು, ಹೀಗೆ ನಿಮ್ಮ ಮೊಮ್ಮಗ ನನ್ನ ಹೆಂಡತಿಯನ್ನು ನನ್ನ ಮಗಳನ್ನು ಒಬ್ಬ ಅನಾಮಿಕಳ ಮುಂದೆ ಅವಮಾನಿಸೋದು ನನಗೆ ಇಷ್ಟ ಇಲ್ಲ ಮಾವಯ್ಯ ಅಂತ ಗಂಭೀರ ಸ್ವರದಲ್ಲಿ. ನನಗೂ ಇಷ್ಟ ಇಲ್ಲ ನೀವೆಲ್ಲರೂ ಹೀಗೆ ನಂದನ್ ಪರಿವಾರದ ಸೊಸೆಯನ್ನು ಇಬ್ಬಂದಿಗೆ ಸಿಲುಕಿಸೋದು ಅಂದ ಅಷ್ಟೇ ಸೊಕ್ಕಿನಿಂದ ದೇವ್. ಹಸ್ಲು ಯಾಕೆ ಹೀಗೆ ಮಾಡಿದ್ರಿ ದೇವ್ ನೀವು? ಮದುಮಗಳು ಮದುವೆಯಿಂದ ಹೊಡ ಹೋದರೆ ಮೊದಲು ನಮಗೆ ತಿಳಿಸ್ಬೇಕಿತ್ತಲ್ವ, ನಾವೆಲ್ಲ ನೋಡ್ಕೊಳ್ತಿದ್ವಲ್ಲ, ನೀವೇ ಯಾಕಿಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಂಡ್ರಿ ಅಂತ ಭೂಪತಿ ನಂದನ್ ಅವರು ಮಾತಾಡ್ತಿರುವಾಗಲೇ ಅವರ ಮಾತುಗಳನ್ನ ಮುಂದುವರಿಸುತ್ತಾ, ಒಂದು ಕಾಲ್ ನೀನು ನನಗೆ ಮಾಡಬೇಕಿತ್ತಲ್ಲ ಬಾವ ಆ ಸಮಯದಲ್ಲಿ, ಹೀಗೆ ಈ ಕೀಳ್ ಜಾತಿಯವಳನ್ನ ಅಂತ ಮಾನ್ಯಳನ್ನು ತೋರಿಸ್ತಾ ತನ್ನ ಹತ್ರ ಬರಲು ಹೋದ ಮೈದುನಿನ ಒಂದು ನೋಟದಲ್ಲೇ ಹೆಜ್ಜೆ ಮುಂದೆ ಇಡದಂತೆ ತಡೆದ ದೇವ್. ಎಲ್ಲವನ್ನೂ ಗಮನಿಸುತ್ತಲೇ ಇದ್ದ ಮಾನ್ಯಾಳ್ ನೋಟ ಈ ಬಾರಿ ದೇವ್ ಕಡೆ ತಿರುಗ್ತು. ತನ್ನ ಭುಜವನ್ನು ಗಟ್ಟಿಯಾಗಿ ಅದು ತನ್ನದೇ ಸ್ವತ್ತು ಎಂಬಂತೆ ಹಿಡಿದಿರೋದು, ನನ್ನ ಮನುಷ್ಯ ಅಂತ ಯಾರೊಬ್ಬರ ಮಾತು ಕೂಡ ತನ್ನ ಮೇಲೆ ಬೀಳದಂತೆ ಅವನು ತನ್ನನ್ನು ಕಾಯ್ತಿರೋದು ಅವಳಲ್ಲಿ ಒಂದು ವಿಚಿತ್ರ ಅನುಭೂತಿಯನ್ನು ಹುಟ್ಟಿಸ್ತು. ಈ ಹೊತ್ತಿನಲ್ಲಿ ಹುಟ್ಟುಬುದ್ಧಿ ಬಂದಾಗ್ನಿಂದ ಯಾರೂ ಇಲ್ಲದ ಅನಾಥಿಯಾಗಿ ತಮ್ಮನನ್ನು ತಂಗಿಯನ್ನು ನೋಡ್ಕೊಳ್ತಿರೋ ಅವಳನ್ನು ಪ್ರತಿಯೊಬ್ಬರು ಅನ್ನೋ ಮಾತುಗಳೇ ಇವೆಲ್ಲ. ಆದರೆ ಯಾರೊಬ್ಬರು ನಮ್ಮ ಮನುಷ್ಯ ಅಂತ ಹತ್ತಿರಕ್ಕೆ ತೆಗೆದುಕೊಳ್ಳೋರನ್ನು ಇದುವರೆಗೂ ಅವಳು ನೋಡಿಲ್ಲ. ಆದರೆ ಮೊದಲ ಬಾರಿ ತನಗಾಗೊಬ್ಬರು ತನ್ನ ಮನುಷ್ಯ ಅಂತ ಮಾತಾಡೋದನ್ನು ಅವಳು ನೋಡ್ತಿದ್ದಾಳೆ. ಆಸ್ತಿಗಾಗಿ ತಾನೇ ನೀನು ಈ ಮದುವೆ ಮಾಡ್ಕೊಂಡಿದ್ದು, ಅದೇ ಇಂತಹ ಮುಖ ಪರಿಚಯವಿಲ್ಲದ ಹುಡುಗಿಯನ್ನು ಮಾಡ್ಕೊಳ್ಳೋ ಬದಲು ನಿನ್ನ ಮೈದುನಿನ ಮಾಡ್ಕೊಂಡಿದ್ರೆ ತಾತಯ್ಯ ಆಸ್ತಿ ನಿನಗೆ ನೀಡ್ತಿದ್ರಲ್ವೇ? ಯಾಕೆ ಹೀಗೆ ನಮಗೆ ಯಾರಿಗೂ ತಿಳಿಸ್ದೆ, ನಮ್ಮಲ್ಲಿ ಯಾರನ್ನೂ ಒಂದು ಮಾತು ಕೇಳದೆ ಇಷ್ಟು ದೊಡ್ಡ ನಿರ್ಧಾರ ನೀನೊಬ್ಬನೇ ತೆಗೆದುಕೊಂಡೆ ಅಂತ ಪ್ರಶ್ನಿಸಿದರು. ಇದುವರೆಗೆ ಪ್ರೇಕ್ಷಕ ಪಾತ್ರ ವಹಿಸಿದ್ದ ವಿಂಧ್ಯಾವತಿಯವರು ಎಲ್ಲರನ್ನ ಬೆಂಕಿ ಉಗುಳೋ ಕಣ್ಣುಗಳಿಂದ ಸುಟ್ಟು ಹಾಕುವಂತೆ ನೋಡ್ತಿದ್ದ ಅವನು ವಿಂಧ್ಯಾವತಿಯವ್ರ ಮುಂದೆ ಬಂದ ಕ್ಷಣದಲ್ಲಿ ಮಾತ್ರ ತುಂಬ ಕೂಲಾಗಿ ಬದಲಾಗ್ತಾ, ನಂದನ್ ಪರಿವಾರದ ಆಸ್ತಿ ಪೂರ್ತಿ ಈ ದೇವನಂದನ್ ಸ್ವತ್ತು, ಆದರೆ ಹಂದಿಗಳಂತೆ ಮನೆಯಲ್ಲಿ ಬಿದ್ದು ಮೇಯೋದೇ ಅಲ್ಲದೆ ನನಗೆ ಸೇರಬೇಕಾದ ಈ ಆಸ್ತಿಯನ್ನು ಹೊಡೆಯೋದಕ್ಕೆ ನೋಡ್ತಿರೋ ಕಳ್ಳರಿಂದ ಕಾಪಾಡಲು ಆ ಕಳ್ಳರ ಗ್ಯಾಂಗ್ನಲ್ಲೇ ಒಬ್ಬರನ್ನ ತಂದು ಮದುವೆಯಾಗುವಷ್ಟು ಮೂರ್ಖತನ ನನಗಿಲ್ಲ ಚಿಕ್ಕಮ್ಮ ಅಂದನು ಜಗದೀಶ್ವರಿ. ಅವಳ ಗಂಡ ಶರತ್ ರಾಮನ್ ಮತ್ತು ಅವರ ಮಗಳು ಸುಹಾನಿಕರನ್ನ ನೋಡುತ್ತಲೇ ದೇವ್ ತಮಗೆ ಅಂತಿದ್ದಾನೆ ಅಂತ ತುಂಬ ಸ್ಪಷ್ಟವಾಗಿ ಅರ್ಥ ಆಗ್ತಿದ್ರೆ ಜಗದೀಶ್ವರಿ ಕೂಡಲೇ ಧ್ವನಿ ಏರಿಸಿ, ನನ್ನ ತಂದೆ ಮನೆಯಲ್ಲಿ ನಾವಿದ್ದೀವಿ, ನನ್ನ ತಂದೆ ಕೊಟ್ಟಿದ್ದನ್ನು ನಾವು ತಿಂತಿದ್ದೀವಿ, ಅದೆಲ್ಲ ನಿನ್ನೊಬ್ಬನ ಆಸ್ತಿ ಹೇಗಾಗುತ್ತೆ ಅಂತ ಅಡ್ಡಲಾಗಿ ವಾದಿಸೋದಕ್ಕೆ ಬಂದ್ಲು. ಅದೆಲ್ಲ ನನ್ನದು ಮಾತ್ರ, ನನ್ನದು ಮಾತ್ರ ಅಂದನು ಎಂಬ ಪದವನ್ನು ಒತ್ತಿ ಹೇಳುತ್ತಾ ಜಗದೀಶ್ವರಿಯ ಕಣ್ಣುಗಳನ್ನೇ ನೇರವಾಗಿ ನೋಡುತ್ತಾ ದೇವ್, ಆ ಮನೆಯ ಮಗಳು ನಾನು. ಮನೆಯಲ್ಲಿರೋ ಹಕ್ಕು ಅಷ್ಟಾದರೂ ಇಲ್ವಾ ನನಗೆ? ನಂದನ್ ಪರಿವಾರದ ಒಳಾದ ನಾನು ಈ ಆಸ್ತಿ ಮೇಲೆ ಅಷ್ಟಾದರೂ ಹಕ್ಕು ಇಲ್ವಾ ನನಗೆ ಅಂತ ಮತ್ತಷ್ಟು ಜೋರಾಗಿ ಕಿರ್ಚಿದ್ಲು ಜಗದೀಶ್ವರಿ. ಈ ಬಾರಿ ಭೂಪತಿ ನಂದನವರೇ ಸ್ವತಃ ಮಗಳ ಮಾತುಗಳಿಗೆ ಅಡ್ಡಿಪಡಿಸ್ತಾ, ಇಲ್ಲ ಈಶ್ವರಿ, ನಿನಗೆ ಆ ಹಕ್ಕಿಲ್ಲ. ನನ್ನ ಪರಿವಾರದ ಮಗಳಾಗಿ ನಿನಗೆ ಬರಬೇಕಾದ, ನಿನಗೆ ನೀಡಬೇಕಾದ, ನಿನಗೆ ಸಲ್ಲಬೇಕಾದ ಪ್ರತಿಯೊಂದು ರೂಪಾಯಿನ ಯಾವಾಗಲೂ ನೀಡಿಬಿಟ್ಟಿದ್ದೀನಿ. ಈಗ ಇನ್ನು ನಿನಗೆ ಈ ಆಸ್ತಿ ಮೇಲೆ ಯಾವುದೇ ಅಧಿಕಾರ ಇಲ್ಲ. ಈ ಆಸ್ತಿಯಲ್ಲೂ ಇರುವ ಏಕೈಕ ವಾರಸುದಾರ ದೇವ್ ಅವರಿಗೆ ಮಾತ್ರ ಸೊತ್ತು ಅಂದರು ಗಡಸು ಧ್ವನಿಯಲ್ಲಿ. ಅದನ್ನು ಕೇಳ್ತಾ ಜಗದೀಶ್ವರಿ ಅಳುತ್ತಾ ಏನೋ ಗಟ್ಟಿಯಾಗಿ ಮಾತಾಡೋದಕ್ಕೆ ಹೋಗುವಷ್ಟರಲ್ಲಿ ಶರತ್ರಾಮನವಳ ಕೈ ಹಿಡಿದು ಹಿಂದೆ ಎಳೆದು ಕಣ್ಣಲ್ಲೇ ಮಾತಾಡಬೇಡ ಅಂತ ಸನ್ನೆ ಮಾಡಿದ್ರು. ವಿದ್ಯಾವಂತಿಯವರು ದೇವ್ ಮುಂದೆ ಬಂದು ಅವನು ಹಿಡಿದುಕೊಂಡ ಮಾನ್ಯಾಳನ್ನೇ ಪ್ರೀತಿಯಿಂದ ನೋಡ್ತಾ, ತುಂಬ ಮುದ್ದಾಗಿದೆಯಾ, ನಿನ್ನ ಹೆಸರೇನು ಅಂತ ಕೇಳಿದರು ಕೆನ್ನೆ ಹಿಡಿದು ಎಳೆಯುತ್ತಾ. ಆಕೆ ಅಷ್ಟು ಮೃದುವಾದ ಧ್ವನಿಯಲ್ಲಿ ಮಾತಾಡ್ತಿದ್ರೆ ಹೇಳಬೇಕೋ ಬೇಡವೋ ಎನ್ನುವಂತೆ ದೇವ್ ಕಡೆ ಕಣ್ತಿರುಗಿಸಿ ನೋಡಿದ್ಲು ಮಾನ್ಯ. ಮಾನ್ಯ ಹಾಗೆ ಹೆಸರು ಹೇಳಲು ಕೂಡ ತನ್ನ ಅನುಮತಿ ಕೇಳೋದು ಅವನಿಗೆ ತುಂಬ ಇಷ್ಟ ಆಯಿತು. ತುಟಿಯಂಚಿನ ನಗುವಿನೊಂದಿಗೆ ಹೇಳು ಅನ್ನುವಂತೆ ಕಣ್ಮಿಟುಕಿಸ್ತಾ ದೇವ್, ಮಾನ್ಯ ಮಾನ್ಯಶ್ರೀ ಅಂತ ತನ್ನ ಹೆಸರು ಹೇಳಿ ಸಣ್ಣದಾಗಿ ನಕ್ಲು. ಆಕೆಯ ನಗುವಿಗೆ ಬದಲಾಗಿ ಮಾನ್ಯ, ದೇವನಂದನವರೇ, ನೀವು ಏನೇ ಮಾಡಿದರೂ ಕೂಡ ಹೀಗೆ ಮಾಡಿದ್ದು ತಪ್ಪು. ನಮ್ಮ ವಂಶದ ಮರ್ಯಾದೆ ಆ ಓಡ್ ಹೋದ ಮದುಮಗಳಿಂದ ಹೋಗದಂತೆ ಕಾಪಾಡಿದ್ರೇನೋ ನಿಜ. ಆದರೆ ಹೀಗೆ ಕನಿಷ್ಠ ನಮ್ಮನ್ನು ಕೇಳದೆ ನಿಮಗಿಷ್ಟ ಬಂದಂತೆ ಒಬ್ಬರನ್ನ ಮದುವೆಯಾಗಿ ಈಗ ಅವಳೇ ನಮ್ಮ ಸೊಸೆ ಅನ್ನೋದು ಖಂಡಿತವಾಗಿಯೂ ತಪ್ಪು ಅಂದರು ಭೂಪತಿಯವರು ಗಂಭೀರ ಸ್ವರದಲ್ಲಿ. ಅದು ತನಗೆ ಲೆಕ್ಕ ಇಲ್ಲ ಎಂಬಂತೆ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂಡ ದೇವ್, ನೀವು ನಿಮ್ಗೆ ದಕ್ಕಬೇಕಾದ ಆಸ್ತಿಗಾಗಿ ಮದುವೆ ಮಾಡ್ಕೊಂಡಿದ್ದೀರಿ ಅಂತ ನಮ್ಮ ಅನುಮಾನ. ಅದಕ್ಕೆ ಈಗಲೇ ನಿಮ್ಮ ಕೈಯಲ್ಲಿ ಈ ಇಡೀ ಆಸ್ತಿಯನ್ನು ಹಿಡೋದಕ್ಕೆ ನಾವು ಇಷ್ಟಪಡೋದಿಲ್ಲ ಅಂದರು ಭೂಪತಿಯವರು. ಅದು ತನಗೆ ಗೊತ್ತಿದ್ದೆ ಎಂಬಂತೆ ದೇವ್ ಕೂಡ ತುಟಿಯಂಚಿನಲ್ಲಿ ನಗ್ತಾ ಅವರಿಗೆ ಕೇರ್ಲೆಸ್ ಆಗಿ ಒಂದು ನೋಟ ಬೀರ್ದ. ಕತೆ ಮುಂದುವರಿಯತ್ತೆ. Thank you.